ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ. Nannavani ಇಪ್ಪತ್ತೆಂಟು. ಬೆಟ್ಟದ ತುದಿಯಲ್ಲಿ ತಣ್ಣನೆ ಗಾಳಿ ಬೀಸುತ್ತಿತ್ತು. ಆಕಾಶ ನಿಧಾನವಾಗಿ ಕೇಸರಿ ಬಣ್ಣಕ್ಕೆ ತಿರುಗುತ್ತಿತ್ತು. ಆದರೆ ಅವನಿ ಮಾತ್ರ ಇದಾವುದನ್ನು ಗಮನಿಸುತ್ತಿರಲಿಲ್ಲ. ಅವಳು ತಕ್ಷಣ ತಿರುಗಿ ಹೊರಡಲಣಿಯಾದಳು. ಅವಳ ಹೆಜ್ಜೆಗಳು ವೇಗವಾಗಿದ್ದವು, ಸಿಟ್ಟಿನಿಂದ ಕೂಡಿದ್ದವು. ಅಲ್ಲಿ ಉಳಿಯುವುದಕ್ಕಿಂತ ಹೊರಡುವುದು ಸುಲಭ ಎಂದು ಅವಳಿಗೆ ಅನ್ನಿಸಿತ್ತು. ಅವನಿ! ಆದಿತ್ಯನ ಸಂಕಟ ತುಂಬಿದ ಧ್ವನಿ ಕೇಳಿಸಿತ್ತು. ಆದರೆ ಅವಳು ನಿಲ್ಲಲಿಲ್ಲ. ಅವನಿ, ದಯವಿಟ್ಟು ಸ್ವಲ್ಪ ಕೇಳು ಎಂದ. ಅವಳು ನಡೆಯುತ್ತಲೇ ಇದ್ದಳು. ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳುವಂತೆ ಸೀರೆಯ ಸೆರಗನ್ನು ಬೆರಳುಗಳಿಂದ ಬಿಗಿಯಾಗಿ ಹಿಡಿದುಕೊಂಡಿದ್ದಳು. ಅವನು ಅವಳಿಗಿಂತ ವೇಗವಾಗಿ ಬಂದು ಅವಳ ಹಾದಿಯನ್ನು ತಡೆದು ನಿಂತನು. ಅವಳು ಅವನನ್ನು ದಾಟಿ ಹೋಗಲು ಪ್ರಯತ್ನಿಸಿದಳು. ಅವಳ ಕಣ್ಣುಗಳಲ್ಲಿ ಕಿರಿಕಿರಿ ಎದ್ದು ಕಾಣುತ್ತಿತ್ತು. ದಾರಿ ಬಿಡಿ, ನಾನಿಲ್ಲಿಗೆ ನಿಮ್ಮ ಜೊತೆ ಮಾತಾಡೋಕೆ ಬಂದಿಲ್ಲ. ಅವನು ಕದಲಲಿಲ್ಲ. ಅಂದು ಕಾಲೇಜಿನಲ್ಲಿ ನಡೆದ ಘಟನೆಯನ್ನು ಅನಾಯಾಸವಾಗಿ ಇಬ್ಬರಿಗೂ ನೆನಪಿಸಿತ್ತು ಇದು. Aditya ಅವಳ ಕೈ ಹಿಡಿದುಕೊಂಡ. ನನ್ನ ಕೈ ಬಿಡಿ ಎಂದಳು. ಆದರೆ ಬಿಡಿಸಿಕೊಳ್ಳುವ ಪ್ರಯತ್ನ ಅವಳಲ್ಲಿ ಇರಲಿಲ್ಲ. ಬಿಡ್ತೀನಿ, ಆದರೆ ಹೋಗಬೇಡ ಪ್ಲೀಸ್. ಅವಳು ಮುಖ ತಿರುಗಿಸಿಕೊಂಡಳು. ಅಲ್ಲಿಂದ ಹೊರಟು ಹೋಗುವುದು ಮತ್ತು ಅವನ ಮಾತನ್ನು ಕೇಳುವುದು ಈಗ ಎರಡರ ನಡುವಿನ ಸಂಘರ್ಷ ಅವಳಿಗೆ. ಅವನ ಹಿಡಿತ ಈಗ ಸಡಿಲವಾಗಿತ್ತು. ಆದರೆ ಬೆರಳುಗಳು ಕೇವಲ ಅವಳ ಬೆರಳುಗಳನ್ನು ತಾಗುತ್ತಿದ್ದವು. ಅವಳು ಎಲ್ಲಿ ಮಾಯವಾಗಿ ಬಿಡುತ್ತಾಳೋ ಎಂಬ ಆತಂಕ ಅವನಿಗೆ. ನಿಂಗೆ ಕೋಪ ಬಂದಿದೆ ಅನ್ನೋದು ನಂಗೆ ಗೊತ್ತು ಅವನಿ, ನಿಂಗೆ ಆ ಹಕ್ಕಿದೆ. ಈಗ ನಾನು ನನ್ನನ್ನು ಸಮರ್ಥಿಸ್ಕೊಳ್ಳೋಕೆ ಇಲ್ಲಿಗೆ ಬಂದಿಲ್ಲ. ನಾನು ಸರಿ ಅಂತ ವಾದ ಮಾಡೋಕ್ಕೂ ಬಂದಿಲ್ಲ. ನಾನು ತಪ್ಪು ಮಾಡಿದೆ, ಅದು ನಂಗೆ ಗೊತ್ತಾಗಿದೆ ಎಂದ. ಅವಳು ಒಮ್ಮೆ ವ್ಯಂಗ್ಯವಾಗಿ ನಕ್ಕಳು. ಆಯ್ತಾ ಕೇಳಿದಳು. ಇಲ್ಲ, ಅವತ್ತು ನಾನು ಹೇಳೋಕ್ಕಾಗದೇ ಇರೋ ವಿಷಯಗಳನ್ನು ನಿಂಗೆ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಮಾಡಿದೆ. ನಿನ್ನನ್ನು ಕಳ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ, ಅದಕ್ಕೆ ಇಷ್ಟೆಲ್ಲ ಮಾಡಿದ್ದು ಎಂದ. ಅವಳು ಕೊನೆಗೂ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಅವಳ ಕಣ್ಣುಗಳಲ್ಲಿ ಈಗ ಸಿಟ್ಟಿಗಿಂತ ಹೆಚ್ಚಾಗಿ ನೋವಿತ್ತು. ಅವತ್ತು ನೀವು ನಂಗೆಲ್ಲಾನು ಮನವರಿಕೆ ಮಾಡಿಕೊಟ್ಟಿದ್ದೀರಾ ತುಂಬ ಸ್ಪಷ್ಟವಾಗಿ ಎಂದಳು. ಅವನು ಮೌನವಾಗಿ ಕೇಳುತ್ತಿದ್ದ. ಒಂದು ಮಾತು ನಂಗೆ ನೋವು ಕೊಡ್ತು ಅಂತ ಅಂದ್ಕೊಂಡಿದ್ದೀರಾ? ಅದು ಕೇವಲ ಆ ಒಂದು ಮಾತಲ್ಲ Aditya, ಆ ಮಾತು ಯಾರಿಂದ ಬಂತು ಅನ್ನೋದು ಮುಖ್ಯ. ಧ್ವನಿ ನಡುಗುತ್ತಿತ್ತು ಅವಳದ್ದು. ಅವಳು ತನ್ನ ಕೈಯನ್ನು ನಿಧಾನವಾಗಿ ಬಿಡಿಸಿಕೊಂಡು ಮತ್ತೆ ಅಂತರ ಕಾಯ್ದುಕೊಂಡಳು. ಕಿರಣನ ವಿಷಯದಲ್ಲಿ ಎಷ್ಟು ಜನ ನನ್ನನ್ನು ಪ್ರಶ್ನೆ ಮಾಡಿದ್ರು ಅಂತ ನಿಮಗೆ ಗೊತ್ತು. ಎಷ್ಟು ಬಾರಿ ನಾನು ನನಗೆ ನಾನು ವಿವರಣೆ ಕೊಟ್ಕೊಳ್ಬೇಕಾಯ್ತು, ನನ್ನ ಮೌನನ ನನ್ನ ನಡತೆನ ಸಮರ್ಥಿಸಿಕೊಳ್ಬೇಕಾಯ್ತು ಅಂತ ನಿಮಗೆ ಗೊತ್ತು. ಅದೆಲ್ಲದರ ನಡುವೆ ನಾನು ನಿಮ್ಮನ್ನು ನಂಬಿದ್ದೆ. ಎಲ್ಲ ತಪ್ಪಾದಾಗಲೂ, ಜನ ಆಡ್ಕೊಳ್ತಿದ್ದಾಗಲೂ, ನಾನು ಭಯದಲ್ಲಿದ್ದಾಗಲೂ ನಾನು ನಿಮ್ಮನ್ನು ನಂಬಿದ್ದೆ. ಅವಳ ಕಣ್ಣುಗಳು ಈಗ ಒದ್ದೆಯಾಗಿದ್ದವು. ಅಶ್ರುಬಿಂದುಗಳು ಜಾರಲು ಸಿದ್ಧವಾಗಿದ್ದವು. ಆದರೆ ಅವತ್ತು ನೀವು ಅಷ್ಟು ಸಹಜವಾಗಿ ಆಡಿದ ಒಂದು ಮಾತು ನಾನು ಅನುಭವಿಸಿದ ಸಂಕಟಕ್ಕೆ ಯಾವುದೇ ಬೆಲೆ ಇಲ್ವೇನೋ ಅನಿಸ್ತು. ನೀವು ಕೂಡ ನನ್ನನ್ನು ಬೇಜವಾಬ್ದಾರಿ ಅಂತ ಅಂದ್ಕೊಂಡ್ರಿ ಅಲ್ವಾ?
ಅವನು ಅವಳಿಗೆ ಹತ್ತಿರವಾಗಿ ಬಂದು, ನಾನು ಹಾಗೆ ಅಂದ್ಕೊಳ್ಳಿಲ್ಲ ಅವನಿ, ನಿಜವಾಗ್ಲೂ ಇಲ್ಲ. ಆದರೆ ನೀವು ಆ ಮಾತು ಹೇಳಿದ್ರಿ. ಯೋಚಿಸದೆ ಏನಾದರೂ ಮಾತಾಡಿದ್ರಿ ಅಂದರೆ ಎಲ್ಲೋ ಒಂದು ಕಡೆ ಅಂಥ ಆಲೋಚನೆ ನಿಮ್ಮ ಮನಸ್ಸಲ್ಲಿದೆ ಅಂತಾನೆ ಅರ್ಥ ಅಲ್ವಾ? ಕೇಳಿದಳು ಅವಳು. ಈ ಮಾತು ಆದಿತ್ಯನಿಗೆ ಚೂರಿಯಂತೆ ಚುಚ್ಚಿತು. ನಂಗೆ ಗೊತ್ತಾಗಲಿಲ್ಲ, ನಾನು ನಿಜವಾಗ್ಲೂ ಗೊತ್ತಾಗದೆ ಮಾತಾಡದೆ ಹೊರತು ನಿನ್ನನ್ನು ಜಡ್ಜ್ ಮಾಡೋ ಉದ್ದೇಶ ನಂಗಿರಲಿಲ್ಲ. ಅಂಥ ಅನುಮಾನಕ್ಕೆ ಸ್ವಲ್ಪನೂ ಅರ್ಹಳಲ್ದ ನಿಂಗೆ ನಾನು ಹಾಗೆ ಮಾತಾಡಿದ್ದಕ್ಕೆ ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ. ಅವಳು ಮತ್ತೆ ಮುಖ ತಿರುಗಿಸಿಕೊಂಡಳು. ಅವಳ ಕಣ್ರೆಪ್ಪೆಗಳು ಈಗ ಒದ್ದೆಯಾಗಿದ್ದವು. ಎಲ್ಲಕ್ಕಿಂತ ಹೆಚ್ಚು ನೋವಾಗಿದ್ದು ಏನು ಗೊತ್ತಾ? ಅವತ್ತು ನಾನು ನಿಮ್ಮ ಜೊತೆ ವಾದ ಮಾಡಿದೆ, ಆದ್ರೆ ಆಮೇಲೆ ಅನಿಸ್ತು ನನ್ನನ್ನು ಚೆನ್ನಾಗಿ ಗೊತ್ತಿರೋ ನಿಮಗೆ ನಾನು ವಿವರಣೆ ಕೊಡೋ ಅಗತ್ಯ ಏನಿತ್ತು ಎನ್ನುವಷ್ಟರಲ್ಲಿ ಅವಳ ಕಣ್ಣಿನಿಂದ ಒಂದು ಹನಿ ಕಣ್ಣೀರು ಜಾರಿ ಕೆನ್ನೆಯ ಮೇಲೆ ಹರಿಯಿತು. ಆದಿತ್ಯನ ಎದೆಯಲ್ಲಿ ಏನೋ ಚುಚ್ಚಿದಂತಾಯಿತು. ಅವನು ನಿಧಾನವಾಗಿ ಅವಳ ಹತ್ತಿರ ಬಂದ. ಕ್ಷಮಿಸ್ಬಿಡೆ ಅವನಿ, ಅವತ್ತು ನಾನು ಆ ಪದ ಬಳಸಿದ್ದು ನಿನ್ನನ್ನು ನೋಯಿಸೋಕಲ್ಲ, ನಿನ್ನ ಸುರಕ್ಷತೆ ಬಗ್ಗೆ ಇರೋ ಕಾಳಜಿಯಿಂದ ಫ್ಲೋನಲ್ಲಿ ಬಂದಿದ್ದು ಅಷ್ಟೆ. ನಿನ್ಮೇಲೆ ನಂಗೆ ಯಾವತ್ತೂ ಅನುಮಾನ ಇಲ್ಲ, ಇರೋಕೆ ಸಾಧ್ಯನೂ ಇಲ್ಲ. ನಿಂಗೆ ಚೆನ್ನಾಗಿ ಗೊತ್ತು ಅವನಿ, ನೀನು ಅಂಥವಳಲ್ಲ ಅಂತ ಈ ಜಗತ್ತಲ್ಲಿ ನಂಗಿಂತ ಬೇರೆ ಯಾರಿಗೂ ಚೆನ್ನಾಗಿ ಗೊತ್ತಿರೋಕೆ ಸಾಧ್ಯ ಇಲ್ಲ. ಅವನ ಧ್ವನಿ ಕ್ಷೀಣಿಸಿತ್ತು. ಅವಳು ತಕ್ಷಣ ಅವನ ಕಡೆ ತಿರುಗಿದಳು. ನೀವು ಹಾಗೆಲ್ಲ ಮಾತಾಡಬೇಡಿ, ನಂಗೆ ಈ ಎಮೋಷ್ನಲ್ ಪ್ರೆಷರ್ ಬೇಡ ಎಂದಳು. ನಾನು ಒತ್ತಡ ಹಾಕ್ತಿಲ್ಲ, ನಾನು ತಪ್ಪು ಮಾಡಿದೆ ಅಂತ ಹೇಳ್ತಿದ್ದೀನಿ. ಆ ತಪ್ಪನ್ನು ಸರಿ ಮಾಡ್ಕೊಳ್ಳೋಕೆ ಒಂದು ಅವಕಾಶಕ್ಕಾಗಿ ಬೇಡ್ತಾ ಇದ್ದೀನಿ. ಒಂದು ಕ್ಷಣ ಬಿಟ್ಟು ಮತ್ತೆ ಮಾತು ಮುಂದುವರೆಸಿದ. ನಿನ್ನ ಭಾವಿ ಗಂಡನಾಗಿ ಅಲ್ಲ, ಒಬ್ಬ ಮನುಷ್ಯನಾಗಿ ತಾನು ಗೌರವಿಸೋ ಹುಡುಗಿಗೆ ನೋವು ಕೊಟ್ಟವನಾಗಿ ಈ ಅವಕಾಶ ಕೇಳ್ತಿದ್ದೀನಿ ಎಂದ. ಅವಳ ಕೋಪ ಈಗ ನಿಧಾನವಾಗಿ ಕರಗತೊಡಗಿತ್ತು. ನಾನು ನಿಮ್ಮನ್ನು ದ್ವೇಷ ಮಾಡ್ತೀನಿ ಅಂತ ಮಾತಾಡೋದನ್ನು ನಿಲ್ಲಿಸಿರ್ಲಿಲ್ಲ, ಆದರೆ ನಿಮ್ಮ ಧ್ವನಿ ಕೇಳಿಸ್ಕೊಂಡು ಎಲ್ಲನೂ ಸರಿಯಾಗಿದೆ ಅಂತ ನಾಟಕ ಮಾಡೋದು ಅಸಾಧ್ಯ ಆಗಿತ್ತು, ಅದಕ್ಕೆ ಮಾತಾಡಲಿಲ್ಲ. ಅವಳು ಪ್ರಾಮಾಣಿಕವಾಗಿ ಒಪ್ಪಿಕೊಂಡಳು. Aditya ತಲೆಯಾಡಿಸಿದ. ನಂಗದು ಅರ್ಥ ಆಯಿತು, ಆದರೆ ತುಂಬ ತಡವಾಗಿ. ಅವರಿಬ್ಬರ ನಡುವೆ ಮೌನ ಆವರಿಸಿತು. ಗಾಳಿ ಮರಗಳ ನಡುವೆ ಮರ್ಮರ ಸದ್ದು ಮಾಡುತ್ತಿತ್ತು. ಸೂರ್ಯ ಇನ್ನಷ್ಟು ಕೆಳಕ್ಕೆ ಜಾರಿದ್ದ. ನಿಧಾನವಾಗಿ ಅವಳು ತಿಳಿಯದೆಯೇ ಸ್ವಲ್ಪ ಅವನೆಡೆಗೆ ಬಾಗಿ ಅವನ ಎದೆಯ ಮೇಲೆ ತನ್ನ ಹಣೆಯಿಟ್ಟು ಒರಗಿಕೊಂಡಳು. Aditya ಕದಲಲಿಲ್ಲ. ತಕ್ಷಣವೇ ಅವಳನ್ನು ಅಪ್ಪಿಕೊಳ್ಳಲಿಲ್ಲ. ಅವಳು ತನ್ನಷ್ಟಕ್ಕೆ ತಾನು ಹತ್ತಿರವಾಗಲಿ ಎಂದು ಅವನು ಮೌನವಾಗಿ ನಿಂತಿದ್ದ. ಕೆಲವು ಕ್ಷಣಗಳ ನಂತರ ಅವನು ತನ್ನ ಒಂದು ಕೈಯನ್ನು ಅವಳ ಬೆನ್ನಿನ ಮೇಲೆ ಮೃದುವಾಗಿ ಇಟ್ಟ. ಒಂದು ಭರವಸೆಯ ಸ್ಪರ್ಶ ಅದು. ನಾನು ನಿನ್ನ ಜೊತೆ ಇರ್ತೀನಿ, ನಾನು ಎಲ್ಲೂ ಹೋಗೋದಿಲ್ಲ, ನಂಗೆ ನಿನ್ಮೇಲೆ ಸಂಪೂರ್ಣ ನಂಬಿಕೆ ಇದೆ ಅವನಿ ಎಂದಿದ್ದ. ಅವಳು ಕಣ್ಣು ಮುಚ್ಚಿಕೊಂಡಳು. ಇನ್ನೊಂದು ಹನಿ ಕಣ್ಣೀರು ಜಾರಿತ್ತು.
ಕ್ಷಣಗಳ ನಂತರ ಅವಳೇ ಮಾತು ಆರಂಭಿಸಿದಳು. ಸ್ವಲ್ಪ ಹೊತ್ತು ಇಲ್ಲೇ ಸುಮ್ಮನೆ ಕೂತ್ಕೊಳ್ಳೋಣ್ವಾ? ಕೇಳಿದಳು. Aditya ಸುಮ್ಮನೆ ತಲೆಯಾಡಿಸಿದ. ಯಾವುದೇ ಮಾತುಗಳಿಲ್ಲದಿದ್ದರೂ ಅವನಿಗೆ ಅವಳ ಮನಸ್ಥಿತಿ ಅರ್ಥವಾಗಿತ್ತು. ಆಕಾಶದಲ್ಲಿ ಕೇಸರಿ ಬಣ್ಣ ಗುಲಾಬಿಯಾಗಿ, ಗುಲಾಬಿ ಬಣ್ಣ ಶಾಂತವಾದ ಬಂಗಾರದ ಬಣ್ಣವಾಗಿ ಬದಲಾಗುತ್ತಿತ್ತು. ಸಂಜೆಯ ವಾಸನೆಯನ್ನು ಹೊತ್ತು ತರುತ್ತಿದ್ದ ತಂಗಾಳಿ ತಂಪಾಗಿ ಮತ್ತು ಮೃದುವಾಗಿ ಅವರನ್ನು ಸವರಿ ಸಾಗುತ್ತಿತ್ತು. ಅವಳು ತಿರುಗಿದಾಗ Aditya ತನ್ನ ಜೇಬಿನೊಳಗೆ ಕೈ ಹಾಕಿದ. ಒಂದು ಕ್ಷಣ ಹಿಂಜರಿದು ಕೊನೆಗೆ ತನ್ನ ಹಸ್ತವನ್ನು ಚಾಚಿದ. ಇದ್ ನಿಂಗೋಸ್ಕರ. ಅವಳು ಆಶ್ಚರ್ಯದಿಂದ ತಿರುಗಿದಳು. ಅವನ ಹಸ್ತದ ಮೇಲಿರುವ ಒಂದು ಪುಟ್ಟ ಚೈನ್ ನೋಡಿ ಅವಳ ಕಣ್ಣುಗಳು ಅಗಲವಾದವು. ಇದ್ನೆಲ್ಲ ಯಾಕೆ ತಂದ್ರಿ? ನನ್ನ ಹತ್ರ ಕ್ಷಮೆ ಕೇಳೋದಿಕ್ಕ? ಮೆಲ್ಲಗೆ ಕೇಳಿದ್ದಳು. ಅವನು ಅವಳನ್ನು ಒಮ್ಮೆಲೆ ದಿಟ್ಟಿಸಿ ನೋಡಿದವನು, ಇಲ್ಲ ಅವನಿ, ಕ್ಷಮೆ ಕೇಳೋಕೆ ಇಂಥ ವಸ್ತುಗಳ ಮೇಲೆ ನಾನು ನಂಬಿಕೆ ಇಟ್ಟಿಲ್ಲ ಎಂದ. ಪ್ರೀತಿ, ನೋವು ಅಥವಾ ನಂಬಿಕೆನ ಇಂಥ ವಸ್ತುಗಳಿಂದ ಅಳೆಯೋಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸ್ತೀನಿ. ಇದು ಕ್ಷಮೆಯಾಚನೆ ಅಲ್ಲ ಅಥವಾ ಅದಕ್ಕೆ ಕೊಡ್ತಾ ಇರೋ ಪರಿಹಾರನೂ ಅಲ್ಲ ಎಂದಾಗ, ಹಾಗಾದರೆ ಇದೇನು? ಅವಳು ಕಣ್ಣು ಮಿಟುಕಿಸಿ ಕೇಳಿದಳು. ಅವನು ದೀರ್ಘವಾಗಿ ಉಸಿರು ತೆಗೆದುಕೊಂಡು, ಇದನ್ನು ನಾನು ತುಂಬ ದಿನಗಳ ಹಿಂದೆನೇ ನೋಡಿದ್ದೆ, ನೋಡಿದ ಕ್ಷಣನೇ ಇದು ನಿಂದು ಅಂತ ಅನಿಸ್ತು ಅಷ್ಟೆ ಎಂದು ಅವನು ಮತ್ತೊಮ್ಮೆ ಆ ಚೈನನ್ನು ನೋಡಿ ನಂತರ ಅವಳ ಕಡೆ ಕಣ್ಣು ಹಾಯಿಸಿದ. ಆದಿತ್ಯನ ಮನಸ್ಸು ಹೇಳಿತ್ತು, ಎಷ್ಟೋ ದಿನಗಳ ಹಿಂದೆ, ಅಂದರೆ ವರುಷಗಳ ಹಿಂದೆ. ಭವಿಷ್ಯದ ಹಾದಿ ಅಸ್ಪಷ್ಟವಾಗಿದ್ದರೂ, ಅವಳು ಸಿಗುವಳೋ ಇಲ್ಲವೋ ಅರಿಯದಿದ್ದರೂ, ಯಾವ ಅರ್ಹತೆಯ ಹಂಗಿಲ್ಲದೆ ಯಾವುದೋ ಅತೀತದ ನಂಟು ಬೆಸೆದಿತ್ತು. ವರುಷಗಳ ಹಿಂದೆಯೇ ಈ ಹೃದಯ ಈ ಹಠಮಾರಿಯನ್ನೇ ತನ್ನವಳೆಂದು ಆಯ್ದು ನಿಶ್ಚಯಿಸಿತ್ತು. ಪ್ರೀತಿ ಅಂದು ಮೊಳಕೆಯೊಡೆದಿತ್ತು, ಇಂದು ಮದುವೆಯ ರೂಪ ಪಡೆಯುತ್ತಿದೆ ಅಷ್ಟೆ. ನೀವು ತುಂಬ ವಿಚಿತ್ರ ಅನಿಸ್ತೀರ ಒಮ್ಮೊಮ್ಮೆ, ಮೆಲ್ಲಗೆ ಹೇಳಿದ್ದಳು ಅವನಿ. ಅವನ ತುಟಿಯ ಮೇಲೆ ಒಂದು ಪುಟ್ಟ ನಗು ಮೂಡಿತು. ಅವಳು ಮತ್ತೊಮ್ಮೆ ಆ ಚೈನನ್ನು ನೋಡಿ, ಹಾಗಾದರೆ ನೀವೇ ಇದನ್ನು ತೊಡಿಸಿ. ಅವನಿಗೆ ಆಶ್ಚರ್ಯವಾಗಿತ್ತು. ನಾನಾ? ಬೇಡ, ನಿಂಗವತ್ತು ನಾನು ನಿನ್ನ ಹಣೆ ಕುಂಕುಮ ಇಟ್ಟಾಗ ಬೇಜಾರಾಗಿತ್ತು ಅಲ್ವಾ? ಕೇಳಿದ್ದ ಅವನು. ಇಲ್ಲ, ಪರವಾಗಿಲ್ಲ, ನನಗೇನು ತೊಂದರೆ ಇಲ್ಲ ಎಂದವಳು ಅವನ ಉತ್ತರಕ್ಕೆ ಕಾಯದೆ ನಿಧಾನವಾಗಿ ತನ್ನ ಕೂದಲನ್ನು ಒಂದು ಪಕ್ಕಕ್ಕೆ ಸರಿಸಿ ಸ್ವಲ್ಪ ಮೇಲೆ ಎತ್ತಿದಳು. ಅವಳ ಹತ್ತಿರ ಹೋಗಿ ಜಾಗರೂಕತೆಯಿಂದ ಆ ಚೈನನ್ನು ಲಾಕ್ ಮಾಡಿದ Aditya. ಒಂದು ಕ್ಷಣ ಅವನ ಕೈ ಅಲ್ಲಿಯೇ ಉಳಿಯಿತು. ಕ್ಷಣದ ನಂತರ ಅವಳ ಮೊಗ ಅವನ ಕೈಯಲ್ಲಿತ್ತು. ಇಬ್ಬರ ಕಣ್ಣುಗಳು ಸಂಧಿಸಿದವು. ಅವನಿ ಎಂದು ಅವಳ ಕಣ್ಣುಗಳನ್ನು ಪ್ರಶ್ನೆಯಂತೆ ನೋಡಿದ. ಅವಳು ಮೌನವಾಗಿಯೇ ಕಣ್ಣು ಮಿಟುಕಿಸಿ ಸಮ್ಮತಿ ನೀಡಿದಳು. ಅವನು ನಿಧಾನವಾಗಿ ಅವಳ ಹತ್ತಿರ ಬಂದು ಮೊದಲು ಅವಳ ನೊಸಲಿಗೊಂದು ಮುತ್ತಿಟ್ಟ. ಆ ಸ್ಪರ್ಶದಲ್ಲಿ ಅವಳ ಮೇಲಿರುವ ಅಪಾರವಾದ ಗೌರವವಿತ್ತು. ಕ್ಷಣದ ನಂತರ ಅವಳ ಕಣ್ಣುಗಳನ್ನು ದಿಟ್ಟಿಸಿ ನೋಡಿ ನಿಧಾನವಾಗಿ ಅವಳ ತುಟಿಗಳ ಮೇಲೆ ಒಂದು ಪುಟ್ಟ ಮುತ್ತಿಟ್ಟ. ಆ ಕ್ಷಣ ಮಾತ್ರದ ಸ್ಪರ್ಶದಲ್ಲಿ ಸಾವಿರಾರು ಮಾತುಗಳಿದ್ದವು.
ಅವಳು ಅವನ ಎದೆಗೆ ಮುಖವೊತ್ತಿ ಬಿಗಿಯಾಗಿ ಅಪ್ಪಿಕೊಂಡಳು. Aditya ಅವಳ ಕೂದಲನ್ನು ಮೆಲ್ಲಗೆ ಸವರುತ್ತಾ, ಕ್ಷಮಿಸು ಅವನಿ ಎಂದ. ಅವನಿ ಅವನ ಎದೆಗೆ ಮೆಲ್ಲಗೆ ಗುದ್ದಿ ಮುಖ ಎತ್ತಿ ನೋಡುತ್ತಾ, ಇನ್ನೊಮ್ಮೆ ಕ್ಷಮೆ ಕೇಳಿದ್ರೆ ಇಲ್ಲೇ ನದಿಗೆ ತಳ್ಳಿಬಿಡ್ತೀನಿ, ಹುಷಾರು ಮತ್ತೆ ಎಂದಳು. Aditya ಅವಳನ್ನು ಬಿಡದೆ ತನ್ನತ್ತ ಇನ್ನಷ್ಟು ಎಳೆದುಕೊಂಡು, ನೀನು ತಳ್ಳಿದ್ರೂ ಪರವಾಗಿಲ್ಲ, ಆದರೆ ನೆನಪಿರಲಿ, ನಾನು ಬೀಳುವಾಗ ನಿನ್ನ ಕೈ ಬಿಡಲ್ಲ, ಆಮೇಲೆ ನದಿಯೊಳಗೆ ರೊಮ್ಯಾನ್ಸ್ ಮಾಡಬೇಕಾಗತ್ತೆ ಅಷ್ಟೆ. ಅವನಿ ಅವನ ತೋಳುಗಳಲ್ಲಿ ನಕ್ಕಳು. ಇಷ್ಟು ದಿನ ಇದ್ದ ಭಾರವೆಲ್ಲ ಕರಗಿ ಹೋಗಿತ್ತು. Aditya ಮತ್ತು ಅವನಿ ನಿಧಾನವಾಗಿ ಬೆಟ್ಟದಿಂದ ಕೆಳಗಿಳಿಯತೊಡಗಿದರು. ಆ ಹಾದಿ ಪರಿಚಿತವಾಗಿತ್ತು. ಪಾದಗಳ ಅಡಿಯಲ್ಲಿ ಒಣಗಿದ ಎಲೆಗಳ ಸದ್ದು ಮತ್ತು ಕೆಳಗಿನ ನದಿಯ ವಾಸನೆಯನ್ನು ಹೊತ್ತು ತರುತ್ತಿದ್ದ ತಂಗಾಳಿ ಇಬ್ಬರ ನಡುವಿನ ಮೌನಕ್ಕೆ ಜೊತೆ ನೀಡುತ್ತಿತ್ತು. ಒಂದಷ್ಟು ಸಮಯ ಯಾರೂ ಮಾತನಾಡಲಿಲ್ಲ. ಆದಿತ್ಯನೇ ಮೌನ ಮುರಿದ. ಅವಳನ್ನು ನೇರವಾಗಿ ನೋಡದೆ, ಇವತ್ತು ನೀನು ತುಂಬ ಚೆನ್ನಾಗಿ ಕಾಣ್ತಿದ್ದೆ ಎಂದ. ಅವನಿ ಒಂದು ಕ್ಷಣ ಹೆಜ್ಜೆ ನಿಲ್ಲಿಸಿದಳು. ನಂತರ ಏನೂ ಆಗದಂತೆ ಹೆಜ್ಜೆ ಹಾಕುತ್ತಾ ಹೇಳಿದಳು, ಇದು ಬರೀ ಸಿಂಪಲ್ ಸೀರೆ ಅಷ್ಟೆ ಎಂದಳು. Aditya ತನ್ನಷ್ಟಕ್ಕೆ ತಾನು ನಕ್ಕು, ಅದಕ್ಕೆ ಅಲ್ವಾ ಅಷ್ಟು ಚೆನ್ನಾಗಿ ಕಾಣ್ತಿರೋದು ಎಂದ. ಅವಳು ಏನೂ ಉತ್ತರಿಸಲಿಲ್ಲ. ಆದರೆ ಅವಳ ತುಟಿಯ ಅಂಚಿನಲ್ಲಿದ್ದ ಆ ಸಣ್ಣ ನಗು ಅವಳು ಮನಸ್ಸಿನಲ್ಲೇ ಸೋತಿರುವುದನ್ನು ಹೇಳುತ್ತಿತ್ತು. ಕೆಳಗೆ ಇಳಿದು ಬಂದ ತಕ್ಷಣ ನದಿ ದಂಡೆಯಲ್ಲಿ ಕಾರ್ತಿಕ್ ಮತ್ತು ಪಾವನಿ ನಿಂತಿದ್ದರು. ಸನ್ಸೆಟ್ ಪಾಯಿಂಟಲ್ಲೇ ರೊಮ್ಯಾನ್ಸ್ ಪ್ಯಾಕೇಜ್ ಮುಗೀತು ಅನ್ಕೊಂಡ್ವಿ, ಅಲ್ಲೇ ಕ್ಲೋಸ್ ಅನ್ಕೊಂಡ್ವಿ, ಆದರೆ ಇಳಿದು ಬರ್ತಾ ಇದ್ರೂ ಮುಂದುವರಿತಾ ಇದೆ ಎಂದ ಕಾರ್ತಿಕ್. ಎಲ್ಲರೂ ನಕ್ಕಿದ್ದರು. ನಂತರ ನಾಲ್ವರು ಆ ಕಾಲು ಹಾದಿಯಲ್ಲಿ ನಡೆದು ದೇವಸ್ಥಾನದ ಆವರಣ ತಲುಪಿದರು. ಗಾಡಿಗಳ ಹತ್ತಿರ ಬಂದು ನಿಂತರು. ಪಾವನಿ ಅಕ್ಕನ ಕಡೆ ತಿರುಗಿ, ಬಾ ಅಕ್ಕ ಹೋಗೋಣ, ಲೇಟಾಗಿದೆ ಆಲ್ರೆಡಿ ಎಂದಳು. ಅವನಿ ಒಂದು ಕ್ಷಣ ಸ್ತಬ್ಧಳಾದಳು. ಅವಳಿಗೆ ಯಾರ ಜೊತೆ ಹೋಗಬೇಕೆಂದು ಮನಸ್ಸಿನಲ್ಲಿದೆ ಎಂಬುದು ಅಲ್ಲಿರುವ ಎಲ್ಲರಿಗೂ ಗೊತ್ತಿತ್ತು. ಆದರೆ ಅದನ್ನು ಅವಳು ಬಾಯಿ ಬಿಟ್ಟು ಹೇಳುವವಳಲ್ಲ. ಅವಳು ಒಮ್ಮೆ ಸ್ಕೂಟಿ ನೋಡಿ ಮತ್ತೊಮ್ಮೆ ಆದಿತ್ಯನ ಬೈಕ್ ನೋಡಿ ಸುಮ್ಮನೆ ತಲೆಯಾಡಿಸಿದಳು. ಸರಿ ಹೊರಡೋಣ ಎಂದಳು ಮೆಲ್ಲಗೆ. Aditya ತನ್ನ ಬೈಕ್ ಮೇಲೆ ಕೈಯೂರಿ ನಿಂತು ಅವಳನ್ನು ನೋಡುತ್ತಾ ಕಿರುನಗೆ ಬೀರಿದ. ಅವಳ ಹೃದಯಕ್ಕೆ ಇಷ್ಟವಿರುವ ನಿರ್ಧಾರವನ್ನು ಅವಳೇ ತೆಗೆದುಕೊಳ್ಳಲಿ ಎಂದು ಅವನು ಬಿಟ್ಟು ಬಿಟ್ಟಿದ್ದ. ಅವಳು ಸ್ಕೂಟಿ ಕಡೆ ಒಂದೆರಡು ಹೆಜ್ಜೆ ಹಾಕುತ್ತಿದ್ದಂತೆ Aditya ಅವಳೆಡೆ ನಡೆದು, ಅಂದರೆ ಇದೇನಾ ನಿನ್ನ ಫೈನಲ್ ನಿರ್ಧಾರ ಕೇಳಿದ. ಅವನಿ ಗೊಂದಲದಿಂದ ಅವನ ಕಡೆ ತಿರುಗಿದಳು. ಏನು? Aditya ಅವಳ ಕಣ್ಣುಗಳಲ್ಲಿ ಕಣ್ಣಿಟ್ಟು, ನಾನು ನಿನ್ನ ಜೊತೆ ಬರ್ತೀನಿ ಅಂತ ನೇರವಾಗಿ ಹೇಳೋಕ್ಕಾಗಲ್ವಾ ಅವನಿ? ಬರೀ ನಾಲ್ಕು ಪದಗಳಷ್ಟೇ ಎಂದ. ಅವಳ ಕೆನ್ನೆಗಳು ತಕ್ಷಣ ಕೆಂಪಾದವು. ಮುಖ ತಿರುಗಿಸಿಕೊಂಡಳು. Aditya ನಕ್ಕ. ಪಾವನಿ ಹೆಲ್ಮೆಟ್ ಹಾಕಿಕೊಳ್ಳುವ ನಾಟಕ ಮಾಡುತ್ತಾ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು. Aditya ಅವನಿಗೆ ಹತ್ತಿರವಾಗಿ ಬಂದು ದನಿ ತಗ್ಗಿಸಿ ಹೇಳಿದ, ನೀನು ವಾದ ಮಾಡ್ತೀಯ, ಕೋಪ ಮಾಡ್ಕೋತೀಯ, ಸಿಟ್ಟಿನಿಂದ ದೂರ ಹೋಗ್ತೀಯ. ಆದರೆ ನಿಂಗೆ ಬೇಕಿರೋದನ್ನು ಕೇಳೋಕೆ ಮಾತ್ರ ಯಾಕಿಷ್ಟು ಹಿಂಜರಿಕೆ, ಅದು ಕೂಡ ನನ್ನ ಹತ್ರ ಎಂದ. ಅವನಿ ಉಗುಳು ನುಂಗಿದಳು. ಬಾ ಸುಮ್ಮನೆ, ಮುಂದಿನ ಬಾರಿ ಇಷ್ಟು ಚಿಕ್ಕ ವಿಷಯವನ್ನು ದೊಡ್ಡ ಕಷ್ಟದ ಥರ ಮಾಡಬೇಡ ಎಂದು ಅವನಿಯ ಕೈ ಹಿಡಿದುಕೊಂಡ. ಅಷ್ಟರಲ್ಲಿ ಪಾವನಿ ಸ್ಕೂಟಿ ಸ್ಟಾರ್ಟ್ ಮಾಡಿದಳು. ಬಾ ಕಾರ್ತಿಕಣ್ಣ, ಇಲ್ಲೇ ನಿಂತಿದ್ರೆ ನಾವು ಕೇವಲ ಆಡಿಯನ್ಸ್ ಆಗಿ ಉಳಿಬೇಕಾಗತ್ತೆ. ಹೌದು, ಕೆಲವು ಸಂಭಾಷಣೆಗಳಿಗೆ ಸಾಕ್ಷಿಗಳಿರಬಾರ್ದು ಎನ್ನುತ್ತಾ ಕಾರ್ತಿಕ್ ಸ್ಕೂಟಿ ಹತ್ತಿದ. ಪಾವನಿ ಹಿಂತಿರುಗಿ ನೋಡಿ ಅಕ್ಕನಿಗೆ ಒಂದು ನೋಟ ಬೀರಿದಳು. ಅವನಿ ಈಗ ಅಲ್ಲಿ ಒಬ್ಬಳೇ ನಿಂತಿದ್ದಳು. Aditya ಬೈಕನ್ನು ಅವಳ ಕಡೆ ತಿರುಗಿಸಿ ಹೆಲ್ಮೆಟ್ ಅವಳತ್ತ ಚಾಚಿದ. ಇನ್ನೂ ಅವ್ರ ಜೊತೆನೇ ಹೋಗ್ಬೇಕಾ ಎಂದು ಮೆಲ್ಲಗೆ ಕೇಳಿದ. ಅವಳು ಏನೂ ಮಾತನಾಡಲಿಲ್ಲ. ಅವನ ಕಡೆ ನೋಡದೆಯೇ ಸುಮ್ಮನೆ ಅವನ ಕೈಯಲ್ಲಿದ್ದ ಹೆಲ್ಮೆಟ್ ಪಡೆದುಕೊಂಡಳು. ಅವರು ಅಲ್ಲಿಂದ ಹೊರಡುವ ಹೊತ್ತಿಗೆ ಆಕಾಶದಲ್ಲಿ ತಾರೆಗಳ ಆಗಮನವಾಗುತ್ತಿತ್ತು. ಚಂದಿರ ತನ್ನ ಕೆಲಸವನ್ನು ಶುರು ಮಾಡಲು ಹಾಜರಿ ಹಾಕಿದ್ದೇನೆ ಎಂದು ತೋರಿಸುತ್ತಿದ್ದ. ರಸ್ತೆ ಶಾಂತವಾಗಿತ್ತು. ತಂಗಾಳಿ ಅವಳ ಮುಖವನ್ನು ಮೆಲ್ಲಗೆ ಸವರುತ್ತಿತ್ತು. ಅವನಿ ಬೈಕ್ನ ಹಿಂದೆ ಕುಳಿತಿದ್ದಳು. ಅವಳ ಕೈಗಳು ಆದಿತ್ಯನಿಗೆ ತೀರಾ ಹತ್ತಿರವಾಗದಂತೆ ಬಹಳ ಜಾಗರೂಕತೆಯಿಂದ ಅವನ ಭುಜದ ಮೇಲಿದ್ದವು. ಇಬ್ಬರಲ್ಲೂ ಮಾತಿರಲಿಲ್ಲ. ಅವಳ ಮನೆಯ ಹತ್ತಿರ ಬಂದಾಗ Aditya ಬೈಕ್ನ ವೇಗ ತಗ್ಗಿಸಿದ. ಆ ಕ್ಷಣ ಅಷ್ಟು ಬೇಗ ಮುಗಿಯಬಾರದು ಎಂಬಂತೆ ಮನೆಯಿಂದ ಸ್ವಲ್ಪ ದೂರದಲ್ಲೇ ಗಾಡಿ ನಿಲ್ಲಿಸಿದ. ಅವನಿ ಬೈಕ್ನಿಂದ ಕೆಳಗಿಳಿದು ಅವನ ಪಕ್ಕದಲ್ಲೇ ನಿಂತಳು. ಕೆಲವು ಕ್ಷಣಗಳ ಕಾಲ ಅವನು ಏನನ್ನೂ ಹೇಳಲಿಲ್ಲ. ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದ. ಅವನು ಮೊದಲಿನಿಂದಲೂ ಅವಳನ್ನು ನೋಡುತ್ತಿದ್ದ ಅದೇ ರೀತಿಯಲ್ಲಿ. ಕಾಲೇಜು ದಿನಗಳಿಂದ ಇಂದಿನವರೆಗೆ ಅವನ ನೋಟ ಬದಲಾಗಿರಲಿಲ್ಲ. ಈ ಕ್ಷಣ ತನಗೆ ಎಷ್ಟು ಮುಖ್ಯ ಎಂಬುದು ಅವನ ಕಣ್ಣುಗಳಲ್ಲಿತ್ತು. ನಂತರ ಅವನು ಮೆಲ್ಲಗೆ ಪಿಸುಗುಟ್ಟಿದ. ಇನ್ನೊಂದು ವಾರ ಅಷ್ಟೆ. ಅವಳು ದೃಷ್ಟಿ ಅವನೆಡೆಗೆ ಹರಿಸಿದಳು. ಇದಾದ್ಮೇಲೆ ಎಲ್ಲ ಬಹಳ ವೇಗವಾಗಿ ಸಾಗ್ಬಿಡುತ್ತೆ. ಸಂಭ್ರಮ, ಜನ, ಶಬ್ದ ಎಲ್ಲನೂ ಇರುತ್ತೆ. ಆದರೆ ಈ ಒಂದು ವಾರ ಇದೆಯಲ್ಲ. ಅವನು ಪದಗಳನ್ನು ಹುಡುಕಿ ಮಾತು ಮುಂದುವರೆಸಿದ. ಯಾಕೋ ಇದು ತುಂಬ ಅಮೂಲ್ಯ ಅನಿಸ್ತಿದೆ ಅವನಿ. ಅವನಿಯ ಎದೆಯಲ್ಲಿ ಏನೋ ಭಾರವಾದಂತಾಯಿತು. ಆದರೆ ಅವಳು ಏನೂ ಉತ್ತರಿಸಲಿಲ್ಲ. Aditya ಮುಗುಳ್ನಕ್ಕ. ನಾನು ವಿಷಯನ ಸೀರಿಯಸ್ ಆಗಿ ಮಾಡೋಕೆ ಇಷ್ಟಪಡಲ್ಲ, ಆದರೆ ನಿಂಗಿದು ಗೊತ್ತಾಗಲಿ ಅದಕ್ಕೆ ಹೇಳಬೇಕು ಅಂತ ಅನಿಸ್ತು. ಈ ದಾರಿ, ಈ ಸಂಜೆ, ಮತ್ತು ನಮ್ಮ ನಡುವಿನ ಈ ಮೌನ, ಇದೆಲ್ಲನೂ ನಾನು ಕೊನೆ ತನಕ ನೆನ್ಪಿಟ್ಕೊಳ್ತೀನಿ. ಅವನು ನಿಧಾನವಾಗಿ ಅವಳ ಕೈ ಹಿಡಿದುಕೊಂಡ. ಅಗತ್ಯಕ್ಕಿಂತ ಒಂದು ಕ್ಷಣ ಹೆಚ್ಚು ಹೊತ್ತು ಅವಳ ಹಸ್ತವನ್ನು ಹಿಡಿದುಕೊಂಡಿದ್ದ. ನಂತರ ತುಂಬ ಮೆಲ್ಲಗೆ, ಅಷ್ಟೇ ಸಂಕೋಚದಿಂದ ಅವಳ ಕೈಯನ್ನು ಎತ್ತಿ ಅದರ ಮೇಲೆ ಒಂದು ಮುತ್ತಿಟ್ಟ. ಅವನು ಮತ್ತೊಮ್ಮೆ ಅವಳ ಕಣ್ಣುಗಳನ್ನು ನೋಡಿ, ಹೋಗು, ತಡ ಆಗ್ತಿದೆ ಎಂದು ಪಿಸುಗುಟ್ಟಿದ. ಅವನಿ ಮಾತಾಡಲು ಹೋದರೆ ದನಿ ನಡುಗಬಹುದು ಎಂಬ ಭಯದಿಂದ ಸುಮ್ಮನೆ ತಲೆಯಾಡಿಸಿದಳು. ಅವಳು ಮನೆಯ ಕಡೆಗೆ ನಡೆಯುತ್ತಿದ್ದಾಗ ಅವಳಿಗೆ ಒಂದು ವಿಷಯ ಮನವರಿಕೆಯಾಗಿತ್ತು. ಅವನು ಎಲ್ಲವನ್ನೂ ಹೇಳಿರಲಿಲ್ಲ, ಆದರೆ ಅವಳಿಗೆ ಎಲ್ಲವೂ ಅರ್ಥವಾಗಿತ್ತು.
ಹಾಯ್ ಗಾಯ್ಸ್, ನನ್ನವನಿ ಕತೆ ಈವರೆಗಿನ ಪಯಣದಲ್ಲಿ ನೀವು ತೋರ್ತಾ ಇರೋ ಪ್ರೀತಿ ಮತ್ತು ಪ್ರೋತ್ಸಾಹಕ್ಕೆ ನಾನು ನಿಜವಾಗ್ಲೂ ಆಭಾರಿ. ನಾನು ಮೊದಲೇ ಹೇಳಿದ ಹಾಗೆ ನಾನಿನ್ನೂ ಕಲಿಯುತ್ತಾ ಇರೋ ಬರಹಗಾರ್ತಿ. ನನಗೆ ತಿಳಿದಿರುವಷ್ಟನ್ನು ಪ್ರಾಮಾಣಿಕವಾಗಿ ಸಾಧ್ಯ ಆದಷ್ಟು ಉತ್ತಮವಾಗಿ ಬರೆಯೋಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಈ ಕಥೆಯನ್ನು ಬರೆಯುವಾಗ ನಾನು ಯಾವತ್ತೂ ಮುಂದಿನ ಸಂಚಿಕೆ ಇಷ್ಟೇ ಉದ್ದ ಇರಬೇಕು ಅಥವಾ ಈಗ ಇಲ್ಲಿ ಇಂಥದ್ದೇ ಟ್ವಿಸ್ಟ್ ಇರಬೇಕು ಅಂತ ಪ್ಲ್ಯಾನ್ ಮಾಡಿ ಬರೆದಿಲ್ಲ. ಯಾಕೆಂದರೆ ನಾನು ನೈಜತೆಗೆ ತುಂಬ ಬೆಲೆ ಕೊಡೋ ಒಬ್ಬ ಭಾವಜೀವಿ. ನನ್ನ ಮನಸ್ಸಲ್ಲಿ ಆ ಕ್ಷಣಕ್ಕೆ ಯಾವ ಭಾವನೆಗಳು ಹರಿಯುತ್ತೋ ಅವುಗಳನ್ನು ಹಾಗೇ ನಿಮ್ಮ ಮುಂದಿಡ್ತಾ ಇದ್ದೀನಿ. ಈ ಕಥೆಯಲ್ಲಿ ಯಾರೂ ಅತಿಮಾನುಷ ಹೀರೋ ಇಲ್ಲ, ಯಾರೂ ವಿಲನ್ ಇಲ್ಲ. ಇದು Aditya ಮತ್ತು ಅವನಿಯ ಜೀವನ ಅಷ್ಟೇ. ನಮ್ಮ ದಿನನಿತ್ಯದ ಬದುಕಲ್ಲಿ ಏನೆಲ್ಲ ನಡೆಯುತ್ತೋ, ಒಬ್ಬ ಮನುಷ್ಯನ ಜೀವನದ ಹರಿವು ಹೇಗಿರುತ್ತೋ ಅಷ್ಟು ನೈಜವಾಗಿ ಇದನ್ನು ನಿಮ್ಮ ಮುಂದಿಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮುಂದೇನು, ಸಿರಿಮನೆಯಿಂದ ನಂದಿ ಬಯಲಿಗೆ ಅವನಿಯ ಪಯಣ ಶುರುವಾಗ್ತಿದೆ. ಆದರೆ ನೆನಪಿರಲಿ, ಇದು ಮದುವೆಯೊಂದಿಗೆ ಮುಗಿಯೋ ಕತೆ ಅಲ್ಲ, ಬದಲಾಗಿ ಮದುವೆ ನಂತರ ಆರಂಭವಾಗೋ ಅಸ್ಲಿ ಬದುಕಿನ ಪಯಣ. ಇನ್ಮುಂದೆ ಕಥೆಯಲ್ಲಿ ಬರೀ ಸಡಗರ ಅಷ್ಟೇ ಅಲ್ಲ, ಜೀವನದ ನೋವುಗಳು ಬರುತ್ತೆ, ಅದಕ್ಕೆ ಸರಿಸಮನಾದ ಸುಖನೂ ಇರುತ್ತೆ. ಹಾಸ್ಯದ ಕ್ಷಣಗಳ ಜೊತೆ ಮಧುರವಾದ ರೊಮ್ಯಾನ್ಸ್ ಕೂಡ ಇರುತ್ತೆ. ಇಲ್ಲಿ ಯಾವುದೇ ಅತಿರಂಜಿತ ನಾಟಕಗಳಿಲ್ಲ, ಬದಲಾಗಿ ಇಬ್ಬರು ವ್ಯಕ್ತಿಗಳು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋಕ್ಕೆ ನಡೆಸೋ ಆ ಸುಂದರ ಕಸರತ್ತುಗಳು ಇಲ್ಲಿರುತ್ತೆ. ಅವನಿ ತನ್ನ ಬ್ಯಾಂಕ್ ಕೆಲಸ ಶಿಸ್ತಿನ ನಡುವೆ ಆ ಮನೆ ಜವಾಬ್ದಾರಿಗಳನ್ನು ಹೇಗೆ ನಿಭಾಯಿಸ್ತಾಳೆ, ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ತಲೇ ನಂದಿ ಬಯಲಿಗೆ ಅವಳು ಹೇಗೆ ಹೊಂದ್ಕೊಳ್ತಾಳೆ ಅನ್ನೋದೇ ಮುಂದಿನ ಸಂಚಿಕೆಗಳ ಸಾರ. ಈ ಸಂದರ್ಭದಲ್ಲಿ ನಾನು ಕೆಲವು ವಿಶೇಷ ವ್ಯಕ್ತಿಗಳನ್ನು ನೆನಿಲೇಬೇಕು. ಹಿಮಾಗೌಡ, ಮಂಜು ಉತ್ತರ್ಕರ್, ಸುಮಿತ್ರಾ ಎಂಜೆ, ಪ್ರೇಮಕುಮಾರಿ, ಮಂಜುಳಾ ಮೈಲಾರಪ್ಪ. ನೀವು ಪ್ರತಿ ಸಂಚಿಕೆಗೂ ಕಮೆಂಟ್ ಮಾಡಿ ನೀಡ್ತಾ ಇರೋ ಪ್ರೋತ್ಸಾಹ ಇದೆಯಲ್ಲ, ಅದು ನಂಗೆ ಕತೆ ಬರೆಯೋಕೆ ಮತ್ತು ನೆರೇಷನ್ ಮಾಡೋಕ್ಕೆ ಹೊಸ ಉತ್ಸಾಹ ತುಂಬ್ತಿದೆ. ಇವರಷ್ಟೇ ಅಲ್ಲ, ಇನ್ನೂ ಅನೇಕರು ಕಮೆಂಟ್ ಮಾಡ್ತಿದ್ದೀರಿ. ಪ್ರತಿಯೊಂದು ಸಂಚಿಕೆಗೂ ಕಮೆಂಟ್ ಮಾಡಿ ಪ್ರೋತ್ಸಾಹ ನೀಡ್ತಾ ಇರುವ ಹೆಸರುಗಳನ್ನಷ್ಟೇ ನಾನಿಲ್ಲಿ ಹೇಳಿದ್ದೀನಿ ಇವಾಗ. ಇನ್ನೊಂದು ವಿಷಯ, ನಿಮ್ಮ ಹೆಸರುಗಳು ಬೇರೆ ಇದ್ದರೆ ಕ್ಷಮಿಸ್ಬಿಡಿ, ಯೂಟ್ಯೂಬಲ್ಲಿರೋ ಹೆಸರನ್ನೇ ನಾನು ಹೇಳ್ತಾ ಇದ್ದೀನಿ, ಆದರೆ ನಿಮ್ಮ ಪ್ರೀತಿ ಮಾತ್ರ ಒಂದೇ. ಇಲ್ಲಿ ತನಕ Aditya ಮತ್ತು ಅವನಿ ನಿಮ್ಗೆ ಇಷ್ಟವಾದ್ರ ಪದೇ ಪದೇ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹೀಗೆ ಇರಲಿ. Thank you. ಎಲ್ಲರಿಗೂ ಶುಭವಾಗಲಿ. Love you all.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.